ಸುಬಿ, ಆನ್ಯುವಲ್ ಡೇ ಫಂಕ್ಷನ್ ಐತದ ಕಣೆ, ಅದಕ್ಕೆ ಯಾರ್ಯಾರು ಏನೇನ್ ಮಾಡ್ತೀರಾ ಅಂತ ಯಾ ಮ್ಯಾಮು ಕೇಳಿದ್ರು ನಾನು ಸ್ಕೂಲಿಗೆ ಬರೋ ಕಡೆಯ. ಅದಕ್ಕೆ ನೀನೇನ್ ಮಾಡ್ಬೇಕು ಅಂತ ಇದೀಯ? ನಾನು ನೀನು ಸೇರ್ಕೊಂಡು ಒಂದು ಡ್ಯಾನ್ಸ್ ಮಾಡೋಣ. ಓ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಒಂದು ವಾರ ನಡೆ ಟೈಮ್ ಬೇಕು ಕಣೋ. ಎಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಟೈಮೇ ಇಲ್ಲ, ಇನ್ನ ಮೂರೇ ದಿನ ಇರೋದು. ಓ, ಇಬ್ರು ಸೇರ್ಕೊಂಡು ಒಂದು ಹಾಡು ಹೇಳ್ಬಿಡೋಣ ಸುಮ್ಮೀರು. ಓಯ್, ಇವಳು ಚಿಂಟುನು ಬರ್ತಾಳೆನ ಕೇಳು. ಅವಳು ಕರ್ಕೊಂಡು ಮೂವರು ಒಂದು ಡ್ಯಾನ್ಸ್ ಮಾಡೋಣಂತೆ. ಡ್ಯಾನ್ಸ್ ಎಲ್ಲ ಹಾಡು ಹಾಡು ಹೇಳೋಣಂತೆ. ಚಿಂಟು, ನಮ್ ಜೊತೆಗೆ ಆನ್ಯುವಲ್ ಡೇಗೆ ಹಾಡು ಹೇಳಕ್ ಬರ್ತೀಯೇನೆ?
ನಾನ್ ಡ್ಯಾನ್ಸು ಡ್ಯಾನ್ಸ್ ಚೇತ್ನಿ, ಹಾಡು ಹೇಳಕ್ಕೆಲ್ಲ ಬರಲ್ಲ ನಾನು.
ಅವಳು ಡ್ಯಾನ್ಸ್ ಮಾಡ್ತಾಳಂತ, ಆಡಿ ಬರಲ್ಲಂತೆ. ಎರಡು ದಿನ ಹೆಂಗ್ ಬರ್ತದ ಹಂಗೆ ಪ್ರಾಕ್ಟೀಸ್ ಮಾಡೋಣ ತಗೊಳ್ರಿ. ಮನೆಗೆ ಯಾವ್ದಾರ ಒಂದು ಹಾಡಕ್ಕೆ ಪ್ರಾಕ್ಟೀಸ್ ಮಾಡಿ ಎರಡು ದಿನದಾಗೆ ಕಲ್ತು ಮಾಡೋಣಂತೆ. ಏ, ನೀನೇ ಇವಾಗಿನ ಡ್ಯಾನ್ಸ್ ಬೇಡ ಅಂದ್ರೆ ತಾನೆ ಮಾಡೋಣ ಅಂದ್ರೆ. ಅವಳು ಹೇಳಿದ್ಮ್ಯಾಗ ಒಪ್ಕೊಂತೀಯವ? ನಾನು ಹೇಳಿದ್ರೆ ನನ್ನ ಫಸ್ಟಿಗೆ ನನ್ನ ಮಾತೆ ಕೇಳಲ್ಲ ನೀನು. ಇಲ್ಲ, ಮತ್ತೆ ಫ್ರೆಂಡ್ಸ್ ಎಲ್ಲ ಮೂವರು ಜೊತೆಗೆ ಮಾಡೋಣ ಅಂತ ಹೇಳಿದ್ರು. ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡೋಣ ಹಂಗಾದ್ರೆ. ಯಾವ ಹಾಡು ಅಂತ ಮನೆಗೆ ಹೋಗಿ ಸೆಲೆಕ್ಟ್ ಮಾಡೋಣ. ಚಿಂಟು, ಡ್ಯಾನ್ಸ್ ಮಾಡೋಣ ಕಣೆ. ಈಗ ಮನೆಗೆ ಹೋದ ತಕ್ಷಣ, ಬೆಲ್ಲ ತಕ್ಷಣ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡೋಣ.
ಸರಿ ಸರಿ, ಮಾಡೋಣಂತೆ ಬಾ, ನಾನು ಹೇಳ್ಕೊತೀನಿ.
ಸರಿ ಚಿಂಟು, ಯಾವ ಹಾಡಿಗೆ ಡ್ಯಾನ್ಸ್ ಮಾಡೋಣ ಹೇಳಿ. ಓಯ್, ನಾನು ಹೇಳದ ಕೇಳ್ರಿ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ ಆಗಲ್ಲ. ಸುಮ್ಮನೆ ಎಲ್ಲರೂ ಸೇರ್ಕೊಂಡು ಒಂದು ಹಾಡು ಹೇಳ್ಬಿಡೋಣ, ಚೆನ್ನಾಗಿರ್ತತೆ. ಹೇಳೋದ್ ಕೇಳ್ರಿ. ಸರಿ, ಯಾವ್ದು ಹೇಳೋಣ ಹೇಳು. ಇನ್ನೇನ್ ಮಧ್ಯಕ್ಕೆ ಬಾರೋ, ಈ ಕಡೆ ಈ ಕಡೆ ಬಾ.
ಈ ಇದು ಬಾಪೂಜಿ ಬೆಳಗಿದ ಭಾರತ ಹೇಳೋಣ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ, ಹೇಳೋಣ.
ಫಸ್ಟ್ ನಾನು ಒಂದ್ಸರಿ ತೋರಿಸ್ತೀನಿ ತಡ್ರಿ, ಆಮೇಲೆ ನೀವು ಪ್ರಾಕ್ಟೀಸ್ ಮಾಡಂತ್ರಿ.
ಹ್ಮ್, ಹೇಳವ.
ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈ ಚೂಡು ಮೆಡದಿದ ನೋಡ್ಬಾ, ಜಯ ಜಯವಾಗಲೆಂದು ನಾವು ಆಡುವ, ಜಯ ಜಯವಾಗಲೆಂದು ನಾವು ಆಡುವ.
ಭಾರತ ಅಂತ ಹೇಳೋದು ಭಾರತ ಅಲ್ಲ, ಭಾರತ ಅದು. ಒಂದ್ ಸುಮ್ಮನೆ ಎಲ್ಲರೂ ಒಂದೊಂದು ಹೇಳ್ಬಿಡೋಣ. ಹಿಂಗೆ ಎಲ್ಲರೂ ಮೂವರು ಸೇರ್ಕೊಂಡು ಇದ್ನ ಹೇಳಿದ್ರೆ ನಗುನ ಬರೋದು ನನಗಂತೂ. ಚಿನ್ನಿ, ಈಗ ನೀನೊಂದು ಹೇಳವ ನೋಡೋಣ. ಅವಳ್ದು ಬಾಪೂಜಿ ಬೆಳಗಿದ ಭಾರತ, ನಿಂದೆ ಅದು ಹೇಳು ನೋಡೋಣ. ಹ್ಞೂ, ನಾನ್ ತೇರಿಂದು. ಒಣ ತೇರನ್ನೇಳಿ ನಮ್ಮ ಕನ್ನಡಮ್ಮ ಬತ್ತಿದ್ದಾಳೆ, ಮಲ್ಲಿಗೆ ಹೂವ ಚೆಲ್ಲಿರೋ, ತ್ಯೋರ ನೆಳೆಯೋಣ ಬನ್ನೀರು, ತೇರ ನೆಳೆಯೋಣ ಬನ್ನೀರು. ಜ್ಞಾನಪೀಠ ಏರಿ ನಿಂತ ಜ್ಞಾನಯೋಗಿ ರುದ್ರ ಬೇಂದ್ರೆ ಪುಟ್ಟಪ್ಪರ ಕಾಣೀರೋ, ತೇರ ಎಳೆಯೋಣ ಬನ್ನೀರೋ. ಅಯ್ಯೋ, ಭಾರತ ನಿಂತಿಯವರು. ನಾನೊಂದು ಹೇಳ್ತೀನಿ ಇವಾಗ ನೋಡ್ರಿ. ನನ್ನ ನೀನು ಗೆಲ್ಲಲಾರ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನವಾಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ನಿನ್ನ ಸೋಲೋಕೆ ಆಸೆಯೇ ನಿಮಗೆ? ನನ್ನ ನೀವು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನವಾಗಿ ಕೊನೆಗೆ ಮನೆಗೆ ಓಡುವೆ.
ಓ ಗುಂಡ, ಒಂಚೂರು ಚೆನ್ನಾಗಿರೋದು ಹೇಳೋ. ಯಾನ್ ಹೇಳ್ದಾಗ ಎಲ್ಲ ಪ್ಯಾರೆಂಟ್ಸ್ ಬಂದಿರ್ತಾರೆ, ನೀನು ಇಂಥದ್ದು ಹೇಳ್ತೀಯೇನೋ?
ಎಲ್ಲ ಒಂದೇ ಥರದವು ಹೇಳ್ತಾರ? ನೀವೆಲ್ಲ ಏನೇನೋ ಹೇಳಿದ್ರೆ ನನ್ಗೆ ಇದು ಬರ್ತೈತೆ, ನಾನು ಇದನ್ನೇ ಹೇಳೋದು. ಸರಿ ಸರಿ, ಇವನ್ನೇ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ನಾಳೆ ಹೋಗಿ ಸ್ಟೇಜ್ ಮೇಲೆ ಹೇಳ್ಬೇಕು. ಹೇಳಿದ್ದೀನಿ ನೋಡ್ರಿ. ಹಲೋ, ಬಂದೆ ತಡಿ ಅಜ್ಜಿ. ನಮ್ಮ ಅಜ್ಜಿ ಫೋನ್ ತಕೊಂಬಂದು ಫೋನ್ ಮಾಡಿದ್. ಬಂದ್ ಬಂದೆ, ಮನೆಗೆ ಬರ್ತೀನಿ ಇರು. ಫೋನು ಇಲ್ಲೇ ಇದ್ದೀನಿ, ಬರ್ತೀನಿ. ಐದು ನಿಮಿಷ ಫೋನ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಂತ ತೊಂದ್ರೆ ಮಾಡಕ್ಕೆ ಬಿಡಲ್ಲ ಅಜ್ಜಿ. ನಾವು ಹೋಗ್ತೀನಿ ಕಂಡೆ. ಹೇಳಜ್ಜಿ.
ಮನೆಗೆ ಪ್ರಾಕ್ಟೀಸ್ ಮಾಡೋಣ ಕಣೆ. ಇವಾಗ ನಾನು ಹೋಗ್ತೀನಿ, ಸರಿನಾ?
ಓಯ್, ಈ ನಮ್ಮ ಚಾನಲ್ನ ನೋಡ್ತಾ ಇದೀಯಾ? ನೀನು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ? ಮನೆಗೆ ಹೋಗಿ ನಿಮ್ಮ ಅಮ್ಮನ ಫೋನಾಗೆ, ನಿಮ್ಮ ಅಪ್ಪನ ಫೋನಾಗೆ ಇಬ್ಬರದ್ರಾಗೂ ಸಬ್ಸ್ಕ್ರೈಬ್ ಮಾಡ್ಕೆ. ವಿಡಿಯೋ ಹಾಕಿದ್ರೆ ನೀನು ನೋಡೋದೇ ಇಲ್ಲವ. ನೋಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೆ, ಸರಿನಾ?
ಸರಿ ಕಣೆ, ಮಾಡ್ಕೊಂತೀನಿ. ಸರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊತೀನಿ. ಬಾಯ್.